ಇಲ್ಲ, ಅದು ನಾನ್ ವೆಜ್ ಊಟ ಆ ಕಡೆ ಜಾಸ್ತಿ ಹೋಯ್ತಾರೆ, ಅದಕ್ಕೆ ಅಲ್ಲಿ ಗಲಿಬಿಲಿ ಇರ್ಬೇಕಷ್ಟೇ. ಇಲ್ಲ, ಎಲ್ಲ ಕೂತ್ಕೋತಾರೆ. ದಯವಿಟ್ಟು ಮೇಡಮ್ ಹೇಳಿದ್ದಾರೆ, ದಯವಿಟ್ಟು ಕೂತ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ. ನಾನು ಬರಬೇಕಾದ್ರೆ ನಮ್ಮ ಕುಮಾರ್ ನಾಯಕರು ಒಂದು ಡೈಲಾಗ್ ಹೇಳ್ಕೊಟ್ಟಿದ್ದಾರೆ. ಯಾಕಂದ್ರೆ ಇಡೀ ಬಂಜಾರ ಸರ್ಕಾರ ನೌಕರರ ಸಂಘದ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಹರೀಶ್ ನಾಯಕರು, ಕುಮಾರ್ ನಾಯಕರು, ಜಯರಾಜ್ ನಾಯಕರು ಬಹಳ ಆತ್ಮೀಯರು. ನಮಗೆ ಅವರ ಆಶೀರ್ವಾದ ಮಾಡಿದ್ದಾರೆ. ಇಡೀ ಸಮುದಾಯ ಆಶೀರ್ವಾದ ಮಾಡಿದ್ದೀರಿ. ನಮ್ಮ ಹನುಮಂತ ಬಹಳ ಫೇಮಸ್ಸು, ಜೊತೆ ಕಾರ್ಯಕ್ರಮ ಮಾಡೋದು. ನಾನು ಬಂದ ತಕ್ಷಣ ಹೇಳಿದ್ರು, ಸರ್, ಸಿದ್ದರಾಮಯ್ಯ ಅವ್ರ ಸ್ಟೈಲಲ್ಲಿ ಒಂದು ಎಲ್ಲರಿಗೂ ನಮಸ್ಕಾರ ಅಂತ ಹೇಳಿ ಅಂತ. ಒಂದು ಟ್ರೈ ಮಾಡ್ತೇನೆ, ನೋಡೋಣ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಧ್ವನಿಯಲ್ಲಿ ಎಲ್ಲರಿಗೂ ನಮಸ್ಕಾರ ಅಂತ. ಶೇಣಿ ಬಂಜಾರ ರಾಮ್ ರಾಮಿ, ಜೈ ಶಿವಲಾಲ್. ಏಯ್, ಕರೆಕ್ಟ್ ಆಗಿದೆಯೇನಪ್ಪ? ಕರೆಕ್ಟ್ ಆಗಿದೆಯಾ? ಮತ್ತೆ ಜೋರಾಗಿ ಚಪ್ಪಾಳೆ ತಟ್ಟಿ ಮತ್ತೆ. ಆ ಏ, ಏನೇ ನಿನ್ ಸಮಸ್ಯೆ ನೋಡಿ ಅವನು. ಏನಪ್ಪ ನಿನ್ ಸಮಸ್ಯೆ?
ಸರ್, ಧರ್ಮಸ್ಥಳಕ್ಕೆ ಹೋದ ಹೆಂಡತಿ ಬಂದೇ ಇಲ್ಲ. ನೀವು ಫ್ರೀ ಬಸ್ ಮಾಡ್ಬಿಟ್ರಿ, ಎಲ್ಲ ಹೆಂಗಸ್ರು ಹತ್ಕೊಂಡು ಹತ್ಕೊಂಡು ಹೋಯ್ತಾವ್ರೆ. ಮನೇಲಿ ಹೆಂಗಸ್ರೆಲ್ಲ ಊಟಕ್ಕೆ ಏನ್ ಮಾಡಿದ್ರು ಸಿದ್ದರಾಮಯ್ಯ ಸರ್?
ಏಯ್, ಇಂದಿರಾ ಕ್ಯಾಂಟೀನ್ ಮಾಡಿಲ್ವೇನಪ್ಪ? ಆ ಹೋಗ, 5 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು. ಪಾಪ, ಸರ್ಕಾರದಿಂದ ಫ್ರೀ ಬಸ್ ಯೋಜನೆ ಹೆಣ್ಮಕ್ಳಿಗೆ. ಪಾಪ ಎಲ್ಲಿ ಹೋಯ್ತಾರ್ರಿ? ದೇವಸ್ಥಾನಕ್ಕೆ ಹೋಯ್ತಾರೆ, ತವ್ರ ಮನೆಗೆ ಹೋಯ್ತಾರೆ.